ಸರ್, ಟೋಟಲಾಗಿ ಮರಿಗಳು ಎಷ್ಟು ಅದಾವೆ ಸರ್?
ಮರಿಗಳು ಸ್ಟ್ರೆಂತ್ ಬಂದು ಒಂದು ಹದಿನೈದರಿಂದ ಇಪ್ಪತ್ತು ಮರಿಗಳು ಅದಾವೆ ರೀ.
ಹಾಂ
ಈಗ ನೋಡ್ಬೇಕಂದ್ರೆ ಇದು ರೀಸೆಂಟ್ ಒಂದು ಹದಿನೈದು ದಿವ್ಸದ ಮರಿ ಇದೆ, ಇದು ಹತ್ತು ಹದಿನೈದು ದಿವ್ಸದ ಇದೆ ಇದು.
ಹಾಂ
ಈಗ ಇದು ಮೇನ್ ಏನಂದ್ರೆ ಕ ಈ ಮರಿಗಳನ್ನ ಡೆವಲಪ್ಮೆಂಟ್ ಮಾಡಬೇಕು, ಎಲ್ಲ ಮಾಡ್ಬೇಕಂದ್ರೆ ಜಂತು ಹುಳದ ಜಂತು ನಾಶಕಿನ ಔಷಧಿ ಇರುತ್ತಲ್ಲ,
ಹ್ಞೂ ಹ್ಞೂ
ಅದನ್ನು ನಾವು ಹುಟ್ಟಿದ ಎಂಟು ದಿವಸದಿಂದ ಚಾಲೂ ಮಾಡ್ಕೋಬೇಕು. ಪ್ರತಿ ತಿಂಗಳು ಕೊಡ್ಕೋತ ಹೋಗ್ಬೇಕು, ಅಥವಾ ಹದಿನೈದು ದಿವ್ಸಕ್ಕೆ ಕೊಟ್ಟರು ಪರವಾಗಿಲ್ಲ, ಪ್ರತಿ ತಿಂಗಳೂ ಕೊಡಬೇಕು.
ಹ್ಞೂ
ಒಂದು ಸಿಕ್ಸ್ ಮಂತ್ವರೆಗೆ ಪ್ರತಿ ತಿಂಗಳು ಕೊಡಬೇಕು. ಆರು ತಿಂಗಳಾದ್ಮೇಲೆ ನೀವು ಒಂದು ಎರಡು ತಿಂಗಳಿಗೆ ಅಥವಾ ಮೂರು ತಿಂಗಳು ಒಂದ್ಸಲ ಹಾಕೋದು. ಯಾಕಂದ್ರೆ ಇದ್ರಲ್ಲಿಂದ ಏನಾಗುತ್ತೆ, ಬೆಳವಣಿಗೆ ಚೆನ್ನಾಗಿ ಆಗ್ತಾವೆ ಮರಿಗಳು.
ಹ್ಞೂ
ಸೊ ಎಲ್ಲಿವರೆಗೆ ಜಂತು ಹುಳುಗಳು ಅದ್ರಲ್ಲಿ ಇರ್ತಾವ, ಹೊಟ್ಟೆಲಿ ಇರ್ತಾವ, ಅದು ಅಂದ್ರೆ ಮರಿ ಮರಿಗಳನ್ನ ಬೆಳೆಯಕ್ಕೆ ಕೊಡಲ್ಲ.
ಹ್ಞೂ
ಎಲ್ಲ ಅವ್ರು ಏನದು ಬೆಳವಣಿಗೆ ಇರ್ತಾವ, ಅವು ಜಂತು ಹುಳನೇ ಜಗ್ತಿರ್ತಾವೆ, ಏನೋ ತಾಕತ್ತೆಲ್ಲ ಅದನ್ನ ತೊಗೊಂತಿರ್ತಾವೆ. ಎಷ್ಟು ಜಲ್ದಿ ನೀವು ಅದನ್ನ ಡಿವರ್ಮಿಂಗ್ ಮಾಡಿಸ್ತಿರೋ ಅಷ್ಟು ನಿಮ್ಮ ಮರಿಗಳನ್ನ ಚೆನ್ನಾಗಿ ಬೆಳೀತಿರ್ತಾವೆ.
ಹ್ಞೂ
ಅದೇನು ಜಾಸ್ತಿ ಕಾಸ್ಟ್ ಆಗಲ್ಲ, ನೂರು ನೂರ ಇಪ್ಪತ್ತು ರೂಪಾಯಿ ಒಂದು ಟಾನಿಕ್ ಬರ್ತೈತೆ. ಒಂದು ಸಲ ತೊಗೊಂಡ್ರೆ ಎರಡು ಸಲ ಕೊಡ್ಬೋದು ಅದು.
ಹ್ಞೂ
ಥರ್ಟಿ ಎಮ್ ಎಲ್ ಅಥವಾ ಸಿಕ್ಸ್ಟಿ ಎಮ್ ಎಲ್ ಇರ್ತೈತೆ, thirty M L thirty M L ಎರಡು ಎರಡು ಸಲ ಕೊಡ್ಬೋದು ಅದು. ಅಥವಾ ದೊಡ್ಡ ತೊಗೊಂಡ್ರೆ ಇನ್ನೂ ಸಸ್ತಾ ಬೀಳ್ತೈತೆ ಅದು ರೇಟ್ಗಳನ್ನು.
ಹ್ಞೂ
ಡಿವಾರ್ಮಿಂಗ್ ಮಾಡಿಸ್ತಾ ಇದ್ರೆ ಅದು ಓವರ್ ಆಲ್ ಡೆವಲಪ್ ಡೆವಲಪ್ಮೆಂಟ್ ಆಕೈತಿ.
ಹ್ಞೂ
ಆದಷ್ಟು ಒಂದು ತಾ ಒಂದು ಹುಟ್ಟಿದ ಮರಿಗಳನ್ನ ಒಂದು ತಾಸು ಎರಡು ತಾಸು ಬಿಸಿಲಲ್ಲಿ ಕಟ್ಟೋದು ರೂಢಿ ಇರಬೇಕು.
ಹ್ಞೂ
ವಿಟಮಿನ್ ಅವಕ್ಕೂ ಬಿಸಿಲಲ್ಲಿ ವಿಟಮಿನ್ ವಿಟಮಿನ್ ಡಿನ ಡಿನ ಕಂಪಲ್ಸರಿಯಾಗಿ ಅವತ್ರ ಬೇಕೇ ಬೇಕು ಅವಕ್ಕೆ.
ಹ್ಞೂ
ಸೊ ನಾವೇನು ಮಾಡ್ತೀವಿ, ಒಂದು ರೂಢಿ ಇಟ್ಕೊಂಡಿದ್ವಿ. ಈ ನಮ್ಮ ಕೆಲಸ ಲೇಬರ್ಗಿಂತ ಮೊದಲಿನ ಲೇಬರ್ ಇದ್ದ ಅವ್ನು ಚೆನ್ನಾಗಿ ಈಗ ಏನು ಮಾಡ್ತಿದ್ದ, ಹಾಲು ಹಿಂಡಿದ ತಕ್ಷಣ ಅವ್ರು ತಂದು ಅದು ಜಾಗ ಕಟ್ತಿರ್ಲಿಲ್ಲ, ಹೊರಗಡೆ ಒಂದು ತಾಸು ಬಿಸಿಲಿಗೆ ಒಯ್ದು ಕಟ್ತಿದ್ದ ಡೈರೆಕ್ಟ್ ಸನ್ಲೈಟ್ಗೆ.
ಹ್ಞೂ
ಸೊ ಅಲ್ಲಿಂದ ಅದು ಒಂದು ಸ್ವಲ್ಪ ವಿಟಮಿನ್ ಡಿ ಅದು ಇದು ಚೆನ್ನಾಗಿರುತ್ತೆ, ಅದು ಬೆಳವಣಿಗೆ ಅದನ್ನು ಹೆಲ್ಪ್, ಅದು ಆ್ಯಕ್ಚುಲಿ ಬೇಕೇ ಬೇಕು ಬೆಳವಣಿಗೆ, ಅದು ಸಹಾಯಕ ಆಗ್ತದೆ.
ಹ್ಞೂ
ಅದು ಒಂದು ಒಂದು ತಾಸು ಕಟ್ಟಿನೇ ಆಮೇಲೆ ಒಳಗಡೆ ತೊಗೊಂಬಂದ್ಬಿಡ್ತಿದ್ವು, ಒಂದು ತಾಸು ಬಿಸಿಲಿಗೆ ಕಟ್ಬೇಕಂತ. ಇದನ್ನ ರೂಟಿ ರೂಢಿ ಮಾಡ್ಕೋಬೇಕು ರೈತರು.
ಸರ್, ಹಾಲಿನ ಹಾಲು ಅಂದರೆ ಎಷ್ಟು ಪ್ರಮಾಣದಲ್ಲಿ
ಏನ್ರಿ ಹಾಲು?
ಅವು ಫುಡ್ಡು?
ಹಾಂ, ಹಾಲಿನ ಮ್ಯಾಗೆ ಒಂದು ಟೂ ಮಂತ್ಸ್ ಅಂದ್ರೂ ಮೇವು ತಿನ್ನಾಕದು ಚಾಲೂ ಮಾಡೋದು ಎರಡು ಎರಡು ತಿಂಗಳ ಮೇಲೆ ಚಾಲೂ ಮಾಡ್ತಾವ ಮೇವು ತಿನ್ನೋದು. ಅಲ್ಲಿವರೆಗೆ ಒಂದು ಈಗ ಡಿಪೆಂಡ್ ರೈತರು ಹೆಂಗಂದ್ರೆ, ನೀವು ಬ್ರೀಡನ್ನು ಬೆಳೆಸ್ತಾ ಇದ್ದೀರಾ ಅಥವಾ ಅದನ್ನ ಹೆಣ್ಕರ ಇದೆ, ಹೆಣ್ಕರನ್ನ ನಾವು ಜೋಪಾನ ಮಾಡ್ಕೊಂಡು ನಮ್ಮ ಹತ್ರನೇ ಬೆಳ ಬಳಸ್ಬೇಕು ಅಂತಿದ್ದವರು ಕಂಪಲ್ಸರಿ ಒಂದು ಲೀಟ್ರ್ ಈಗ ಎರಡು ಎರಡು ತಿಂಗಳ ತನಕ ಒಂದು ಲೀಟ್ರ್ ದೇಡ್ ಲೀಟ್ರ್ ಹಾಲು ಇಟ್ಕೋತ ಹೋಗಿ, ದೇಡ್ ತಿಂಗಳು ಎರಡು ತಿಂಗಳು ಆದ್ಮೇಲೆ ಮತ್ತೆ ಇನ್ನೂ ಜಾಸ್ತಿ ಮಾಡ್ಬೇಕು, ಹಾಲು ಕಡಿಮೆ ಮಾಡಂಗಿಲ್ಲ.
ಹ್ಞೂ ಹ್ಞೂ
ನಾವು ಹಾಲಿನ ನಮ್ಗೆ ಕಡಿಮೆ ಶಾರ್ಟೇಜ್ ಆಕೈತೈತೆ, ಮರಿ ಹೊಟ್ಟೆ ಬಿಡ್ಲಾರ್ದೇ ಹಾಲು ಹಿಂಡಕ್ಕೆ ಚಾಲೂ ಮಾಡ್ಬಿಡ್ತಾರೆ ಅವಾಗ. ಈಗ ಹೆಂಗಾದ್ರು ಮೇವು ತಿನ್ನತೈತಿ, ಮೇವಿನ ಮ್ಯಾಗೆ ಬೆಳಿಲತ್ತೆ.
ಹಾಂ
ಆದ್ರೆ ಓವರ್ ಆಲ್ ಡೆವಲಪ್ಮೆಂಟ್ ಬರಲ್ಲ ಅಲ್ಲಿ. ಬರೀ ಹಾ ಯಾಕಂದ್ರೆ ಮೇವಿನಾಗ ನಾವು ಕೊಡೋದ್ರೆ ಏನೈತಿ, ಬರೀ ಅದೇ ಹೇಳ್ದಲ್ಲ, ಮತ್ತೆ ಅದೇ ಲೆಕ್ಕಾಚಾರ ಬರ್ತೈತಿ. ಡ್ರೈ ಫೀಡ್, ಜೋಳದ ಕಣಿಕಿ, ಹಸಿರು ನೇಪಿಯರ್ ಹುಲ್ಲ, ಇದ್ರಲ್ಲಿ ಯಾವತ್ತು ಡೆವಲಪ್ಮೆಂಟ್ ಬರಲ್ಲ. ಹಾಲು ಇದ್ರನ್ನೇ ಅದ್ರ ನರಗಳು, ಹಾಲಿನ ನರಗಳು ಅಥವಾ ಅದು ಅದ್ರದ್ದು ಓವರ್ ಆಲ್ ಡೆವಲಪ್ಮೆಂಟ್ ಏನು ಬರ್ತೈತಲ್ಲ ಅದು ಬೇರೆನೇ ಆಗ್ಬಿಡ್ತೈತೆ ಅದು. ಸೊ ಹಿಂಗಾಗಿ ಹಾಲು ಕಂಪಲ್ಸರಿ ನೀವು ಅಕಸ್ಮಾತ್ ಬ್ರೀಡ್ ಡೆವಲಪ್ಮೆಂಟ್ ಮಾಡ್ತಾನೆ ಎಷ್ಟು ಜಾಸ್ತಿ ಆಕೈತಿ ಅಷ್ಟು ಎರಡು ತಿಂಗಳು ಆದ್ಮ್ಯಾಗ ಅದನ್ನ ಹಾಲು ಜಾಸ್ತಿ ಮಾಡ್ಕೋತ ಹೋಗ್ಬೇಕು.
ಹ್ಞೂ
ಆದರೆ ಇದು ಸ್ಟಾರ್ಟಿಂಗ್ ಒಂದು ಫಿಫ್ಟೀನ್ ಡೇಸ್ ಬಾರ್ ಕೇರ್ಫುಲ್. ಒಂದು ಅರ್ಧ ಲೀಟರ್ ಕುಡಿಸ್ತಿದ್ರೆ ಅಂದ್ರೆ ಅದು ಒಂದು ಲೆವೆಲ್ ಮೇಂಟೈನ್ ಇಟ್ಕೋಬೇಕು. ಜಾಸ್ತಿ ಆದರೆ ಉಚ್ಕೊಳ್ಳೋ ಚಾಲೂ ಮಾಡಿದ್ರೆ ಅಲ್ಲಿಂದ ಭಾಳ ಕಷ್ಟ ಆಗುತ್ತೆ ಅದಕ್ಕೆ.
ಹ್ಞೂ
ಅದನ್ನ ಟ್ರೀಟ್ಮೆಂಟ್ ಹಿಂದೆ ಬೀಳ್ಬೇಕಾಗತ್ತೆ ಬರೋದು. ಅದಕ್ಕಂದ್ರೆ ಒಂದ್ಸಲ ಮೋಷನ್ಸ್ ಎಲ್ಲ ರೆಡಿ ಇದಾಗುತ್ತೆ ಜಾಸ್ತಿ ಹಾಲು ಕುಡಿದ್ರೆ. ಸೊ ಆ ಟೈಮಲ್ಲಿ ಭಾಳ ಕ್ರಿಟಿಕಲ್.
ಯಾವ ಕಾರಣಕ್ಕಾಗಿ ಆಗ್ಬೋದು ಸರ್ ಅವು?
ಡೈಜೆಸ್ಟಿವ್ ಸಿಸ್ಟಮ್ ರೆಡಿ ಇರಂಗಿಲ್ಲಲ್ಲ ಅವಕ್ಕೆ.
ಹಾಂ.
ಜಾಸ್ತಿ ಹಾಲಾದ್ರೆ ಡೈಜೆಸ್ಟಿವ್ ಮಾಡೋಕ್ಕಾಗಲ್ಲ ಅವಕ್ಕೆ. ಈಗ ನಾವೇ ನೋಡ್ರಿ, ಯಾವ ಥರ ಒಂದು ಹೊಟ್ಟೆ ತುಂಬ ಊಟ ಮಾಡಿ ಒಂದು ಸ್ವಲ್ಪ ಅದಕ್ಕೆ ಜಾಸ್ತಿನೇ ಊಟ ಮಾಡಿದ್ರೆ ಡೈಜೆಷನ್ ಆಗಲ್ಲ.
ಹ್ಞೂ
ಎಷ್ಟು ಕಡಿಮೆ ಆಹಾರ ತಿಂತಾರೆ ಅಷ್ಟು ಮನುಷ್ಯ ಆರೋಗ್ಯ ಇರ್ತಾನಂತ ಕೇಳಿರಲ್ಲ. ಕಡಿಮೆ ಆಹಾರ ತಿನ್ನೋನೇ ಭಾಳ ಚೆಂದಾಗಿ ಆರಾಮ ಇರ್ತಾನೆ. ಅವತ್ತು ಎರಡು ದಿನದಲ್ಲಿ ಎರಡು ಹೊತ್ತು ತಿನ್ನೋನೇ ಭಾಳ ಆರಾಮ ಇರ್ತಾನೆ. ಮೂರು ಹೊತ್ತು ತಿನ್ನೋಕ್ಕಿಂತ ಎರಡು ಹೊತ್ತು ತಿನ್ನೋದ್ರೆ ಆಯುಷ್ ಜಾಸ್ತಿ ಇರ್ತೈತಿ.
ಹ್ಞೂ
ಸೊ ಹಿಂಗೆ ಆ ಲೆಕ್ಕಾಚಾರದಲ್ಲಿ ಈ ಇವ್ರದ್ದು ಏನ ಹೊಟ್ಟಿನೇ ಡೆವಲಪ್ಮೆಂಟ್ ಇರಂಗಿಲ್ಲ, ಅಗತ್ಯಕ್ಕೆ ತಕ್ಕ ಜಾಸ್ತಿನೇ ಹಾಲು ಕುಡಿದು ಬಿಡ್ತಾವೆ.
ಹ್ಞೂ ಹ್ಞೂ
ಹಿಂಗಾಗಿ ಅದು ಡೈಜೆಷನ್ ಆಗಲ್ಲ, ಅದು ಮೋಷನ್ಸ್ ಚಾಲೂ ಆಗ್ಬಿಡ್ತೈತಿ.
ಹ್ಞೂ
ಸೊ ಅವಾಗ ಲೋಷನ್ ಮೋಷನ್ ಚಾಲೂ ಆದ್ರೆ ಅದು ಕಂಟ್ರೋಲೇಬಲ್. ಯಾಕಂದ್ರೆ ಹದಿನೈದು ಸಣ್ಣ ಕರ ಇರ್ತೈತಿ, ಅದು ಕಂಟ್ರೋಲ್ ಮಾಡೋದು ಮೊದಲೇ ನಮಗೆ ಕೆಲವೊಂದ್ಸಲ ಟಫ್ ಆಗ್ತಿರ್ತೈತಿ ಆ ಥರ ಆದ್ರೆ.
ಹ್ಞೂ
ಯಾಕಂದ್ರೆ ನಾವು ಆಲ್ರೆಡಿ ನಾವು ಮೆಡಿಸಿನ್ಸನ್ನು ಸ್ವಲ್ಪ ಕೆಲವೊಂದು ಎಮರ್ಜೆನ್ಸಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಡಾಕ್ಟರ್ನ ಜಾಸ್ತಿ ಬರಲ್ಲ, ಯಾಕಂದ್ರೆ ರೋಗಗಳು ಕಡಿಮೆ ನಮಗೆ ಇದರಲ್ಲಿ ಈ ಥರ ಮೇಂಟೈನ್ ಮಾಡೋದ್ರಿಂದ.
ಹೌದು.
ಸೊ ನಾವು ಡಾಕ್ಟರ್ನ ಅವಾಗ ಅವಾಗ ಕರ್ಸೋದು ಲೆಕ್ಕಾಚಾರನೂ ಇರಲ್ಲ. ಏನು ಎಮರ್ಜೆನ್ಸಿ ಅಂದರೆ ಈಗ ಹಾರ್ಡ್ಲಿ ಈ ಪ್ರೆಗ್ನೆನ್ಸಿ ಚೆಕ್ ಮಾಡೋಕೆ ಅಷ್ಟೇ ತರಿಸ್ತೀವಿ. ಎರಡೂವರೆ ತಿಂಗಳು ಮೂರು ತಿಂಗಳಿಗೆ ಒಂದ್ಸಲ.
ಹ್ಞೂ
ಇವತ್ತು ನಾವು ಅದು ಗಬ್ಬ ಆಗಿದೆ ಇಲ್ಲೋ ಮಾಡಿಸೇಬೇಕು, ಕಂಪಲ್ಸರಿ ಮಾಡಿಸ್ಬೇಕು.
ಹ್ಞೂ
ಯಾಕಂದ್ರೆ ನಾವು ಒಂದ್ಸಲ ಕೋಣ ಬಿಟ್ಬಿಟ್ಟಿವಿ, ಅದು ತೊಗೊಂಡೈತಿ, ಅದು ಕಟ್ಕೊಂಡ್ಬಿಟ್ಟಿವಿ, ಅದು ಬಿಟ್ಬಿಡ್ತೀವಿ. ಆರಾರು ತಿಂಗಳಗತ್ಲೆ ಹೋದ್ಮೇಗೆ ಏ ಇವಾಗ ಬಂದಾರ ಬಡಿ ಬಿಡು ಅಥವಾ ಡಾಕ್ಟರ್ ಬಂದಾರ ಚೆಕ್ ಮಾಡ್ಸಕ್ಕೆ ಹೋಗ್ತೀವಿ, ಅದು ಡ್ರೈ ಆಗಿಬಿಟ್ಟಿರ್ತೈತೆ. ಡ್ರೈ ಅಂದ್ರೆ ಅದು ಕಟ್ಸಿರಂಗಿಲ್ಲ. ಸೊ ನಿಮ್ಮ total six month time lapse ಆಗ್ಬಿಡ್ತಿಲ್ಲಿ. ನೀವು ಮತ್ತೆ ಸಿಕ್ಸ್ ಮಂತ್ ಅದ್ರ ಮೇಲೆ ವರ್ಕೌಟ್ ಮಾಡಬೇಕು. ಈಗ ಬೆದಿ ಬರ್ತೈತೋ ಯಾ ನಾಳೆ ಬರ್ತೈತೋ ಅಲ್ಲಿ ಚೆಕ್ ಮಾಡ್ಕೊತ ಹೋಗ್ಬೇಕು. ಸೊ ಇಲ್ಲಿಂದ ಮತ್ತೆ ನಾ ಆರು ತಿಂಗಳು ಮುಂದೆ ಹೋಯ್ತ್ರಿ ನೆಕ್ಸ್ಟ್ ನಿಮ್ಮದು.
ಹ್ಞೂ
ಅಂದ್ರೆ ಇಲ್ಲಿಂದ ಮತ್ತೆ ಕಟ್ಸ್ಕೊಂಡ್ರೆ ಮತ್ತೆ ಇಲ್ಲಿಂದ ಈವರೆಗೆ ಯಾವಾಗ ಈಗ ಹತ್ತು ತಿಂಗಳು ಆದ್ಮೇಲೆ ಹತ್ತು ತಿಂಗಳು ಹತ್ತು ದಿವ್ಸ ಬೇಕು ಮತ್ತೆ ಆ ಟೈಮ್ ಮುಂದೆ ಓಡ್ತೈತಿ. ಯಾಕಂದ್ರೆ ಗಬ್ ಕಟ್ಟಿಸ್ಬೇಕು ಇನ್ನೊಂದ್ಸಲ ನೀವು ಹತ್ತು ತಿಂಗಳು ಮುಂದೆ ಹೋಯ್ತ ಸೀದಾ ಸೀದಾ.
ಹ್ಞೂ
ಸೊ ಇದು ಬೆಟರ್ ಏನಿರ್ತೈತಿ, ನೀವು ಯಾವಾಗ ಗಬ್ ಕಟ್ಟಿಸಿರ್ತಲ್ಲ ಅಲ್ಲಿಂದ ಎರಡೂವರೆ ತಿಂಗಳ ಮ್ಯಾಗ ಮತ್ತು ಇದು ನಮ್ಮ ಪ ಡಾಕ್ಟರ್ ಕೈ ಹಾಕಿ ಚೆಕ್ ಮಾಡೋದು ಅದು ಪದ್ಧತಿ ಹಳೇದಾಯ್ತು. ಈಗ ಇವಾಗ ಒಂದು ಮಂತಿಗೆ ಚೆಕ್ ಮಾಡುವಂಥದ್ದು ಇದು ಬಂದಿದೆ. ಹೇಗೆ ಮನುಷ್ಯರಲ್ಲಿ ಪ್ರೆಗ್ನೆನ್ಸಿ ಕಿಟ್ ಇದೆಯಲ್ಲ ಚೆಕ್ ಮಾಡಿಸೋದು, ಆ ಕಿಟ್ ಎಲ್ಲ ಎಮ್ಗಳ ಮ್ಯಾಗೂ ಬಂದಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಅದು ಕೆಲಸ ಮಾಡ್ತಾ ಇದೆ. ಅದು ಬ್ಲಡ್ ಸ್ಯಾಂಪಲ್ ತೊಗೊಂಡು ಬ್ಲಡ್ ಹಾಕೊಂಡು ಚೆಕ್ ಮಾಡ್ತಾರೆ. ಕೆಲವೊಂದು ಯೂರಿನ್ ಮ್ಯಾಗೂ ಬಂದಿದೆ. ಕಂಪ್ನೀಸ್ ಎಲ್ಲ ಬರ್ತಾ ಇದೆ, ಈಗೆಲ್ಲ ಅಡ್ವಾನ್ಸ್ ಆಗ್ತಾ ಇದೆ.
ಹ್ಞೂ
ಒನ್ ಮಂತಲ್ಲಿ ಚೆಕ್ ಮಾಡಿದ್ರೆ ಭಾಳ ಈಸಿ ಆಗ್ಬಿಡ್ತೈತೆ. ಯಾಕಂದ್ರೆ ಪ್ರೆಗ್ನೆನ್ಸಿ ತೊಗೊಂಡಿದ್ದೀವೋ ಇಲ್ಲೋ ಅನ್ನೋ ಗೊತ್ತಾಗ್ಬೇಕು ನಮಗೆ. ಸೊ ಅದ್ರ ಮೇಲೆ ವರ್ಕೌಟ್ ಮಾಡ್ಬೋದು, ಅದಕ್ಕೆ ಲಕ್ಷ ಕೊಡ್ಬೋದು, ಇದನ್ನು ಪ್ರೆಗ್ನೆಂಟ್ ಆಗಿಲ್ಲ ಅಂತ. ನಾವು ಚೆಕ್ ಮಾಡಿದ್ರೆ ನಮ್ಮ ಸಮಾಧಾನ ಇರ್ತೈತೆ. ಚೆಕ್ ಮಾಡ್ಲಿಕ್ಕೆ ಅಂದ್ರೆ ನಾವು ಏನು ಮಾಡಬೇಕು, ಅದ್ರ ಮೇಲೆ ಈ ನೋಟಿಸ್ ಮಾಡ್ಕೋಬೇಕು, ಆಗಲೇ ತೋರಿಸಲ್ಲ ಇದು ಪ್ರೆಗ್ನೆನ್ಸಿ ಇದು ಹೀಟ್ ಆಗಿ ಸಿಂಪ್ಟಮ್ಸ್ ಹೆಂಗಿದೆ ಬಂದಿದೆ ಅಂತ. ಸೊ ಈ ಥರ ಎಲ್ಲ ಲಕ್ಷಣ ಎಲ್ಲ ಕೊಡಕ್ಕೆ ಚಾಲೂ ಮಾಡ್ಬಿಡ್ತೀವಿ. ಅಥವಾ ಯಾವ ಬಂದ್ರಲ್ಲ ನಾವು ಸಪ್ರೇಟ್ ಮಾಡ್ಬಿಡ್ತೀವಿ. ಯಾವ ಹೀಟಿಗೆ ಬರ್ತಾ ಇಲ್ಲ ಅಥವಾ ಹೀಟಿಗೆ ಬಂದದ್ದು ಗೊತ್ತಾಗ್ತಾ ಇಲ್ಲ, ಅವ್ರು ರಿಪೀಟ್ ಆಗ್ತಾ ಇದ್ದಿಲ್ಲ ಅಂತವ್ರನ್ನ ಸಪ್ರೇಟ್ ಮಾಡ್ಕೊಂಡು ಅದ್ರ ಮೇಲೆ ಅಬ್ಸರ್ವೇಷನ್ ಮಾಡಿ ಅವು ಡಿಫ್ರೆಂಟ್ ಫೀಡು ಅಥವಾ ಈಗ ಇದು ಇದೆಯಲ್ಲ ಈಗ ಮಿನರಲ್ ಮಿಕ್ಸ್ಚರು, ಇದು ಖಾಯಂ ಮಿನರಲ್ ಮಿಕ್ಸ್ಚರ್ ನಾವು ಖಾಯಂ ಕೊಡ್ತಾ ಇರ್ತೀವಿ. ಇದೊಂದು ಮಾಪ್ ಇರ್ತೈತಿ, ಒಂದು ಎಮ್ಮಿಗೆ ಒಂದು ಎಮ್ಮಿಗೆ ಒಂದು ಮಾಪ್ ಅಂತ ಫಿಫ್ಟಿ ಗ್ರಾಮ್ಸ್ವರೆಗೆ ಪರ್ ಡೇ ಪರ್ ಡೇ ಹಾಂ ದಿನಕ್ಕೆ ಒಂದು ಎಮ್ಮಿಗೆ ಕೊಡ್ತಾ ಇರ್ತೀವಿ.
ಪರ್ ಡೇ ದಿನಕ್ಕೆ. ಹ್ಞೂ
ಅಥವಾ ಹಾಲು ಹಿಂಡುವಿಗೆ ಇದು ಕ್ಯಾಲ್ಸಿಯಂ ಲಿಕ್ವಿಡ್ ಅಂತ ಇರುತ್ತಲ್ಲ,
ಹ್ಞೂ
ಕ್ಯಾಲ್ಸಿಯಂ ಲಿಕ್ವಿಡನ್ನ ಇದು ಹಾಲು ಹಿಂಡು ಎಮ್ಮೆಗಳಿಗೆ ಅದು ಬೇರೆ ಕೊಡ್ತಾ ಇರ್ತೈತಿ.
ಹ್ಞೂ
ಮತ್ತೆ ಅದು ಇದು twenty to thirty M L ಇದೆ ಪರ್ ಒಂದು ಟೈಮಿಗೆ.
ಅದು ಎಷ್ಟು ಪ್ರಮಾಣದಲ್ಲಿ ಸರ್? ಹಾಂ
ಅದು ಡಿ ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ ಬ್ರ್ಯಾಂಡದ್ದು ಏನಿದೆ ಅಂತ.
ಹಾಂ ಹಾಂ
ಪ್ರತಿಯೊಂದು ಬ್ರ್ಯಾಂಡದ್ದು ಬೇರೆ ಬೇರೆ ಇರ್ತೈತೆ ಪರ್ ಟೈಮ್ ಎಷ್ಟು ಕುಡಿಸ್ಬೇಕಂತ.
ಹ್ಞೂ
ಸೊ ಇದಕ್ಕಿಂತ ಬೆಸ್ಟ್ ರೈತರಂತೂ ಸುಣ್ಣದ ನೀರು ಮಾಡ್ಕೊಂಡು ಕುಡಿಸೋದೇ ಬೆಸ್ಟ್. ಯಾಕಂದ್ರೆ ಇದರಲ್ಲಿ ಕಾಸ್ಟ್ ಭಾಳ ಜಾಸ್ತಿ ಹೋಗ್ಬಿಡ್ತೈತೆ ಖರೀದಿ ಮಾಡ್ಕೊಂತರದ್ದು ಮಾಡೋದು. ಸೊ
ದೊಡ್ಡ ಪ್ರಮಾಣದಲ್ಲಿ ಮಾಡೋರಿಗೆ ಇದು ಚಂದ, ಸಣ್ಣ ಪ್ರಮಾಣದಲ್ಲಿ ಮಾಡೋರು ಹ್ಞೂ
ಹಾಂ, ಸಣ್ಣ ಪ್ರಮಾಣದಲ್ಲಿ ಮಾಡೋದಕ್ಕೆ ಇದೆ, ಅವಕ್ಕೆ ನೀವು ಇದಿಲ್ಲ.
ಹ್ಞೂ
ಆದರೆ ನಮ್ದು ಸ್ವಲ್ಪ ಇಂಬ್ಯಾಲೆನ್ಸ್ ಅಂದರೆ ಆಗೋ ಆಗೋ ಟೈಮಲ್ಲಿ ಅಷ್ಟೇ ತರಿಸ್ತೀವಿ ನಾವು.
ಹ್ಞೂ ಹ್ಞೂ
ಎಲ್ಲಾರು ಇಂಬ್ಯಾಲೆನ್ಸ್ ಅನ್ಸಾಕತೈತಿ ನಮ್ಮದು, ಯಾಕೋ ಸ್ವಲ್ಪ ಹಾಲಿನ ಇಳುವರಿ ಕುಂದಿರ್ತಾ ಇಲ್ಲ ಅನ್ಸ್ ನಮ್ಮ ಕಡೆ ಅನಿಸಿದ್ರೆ ಅವಾಗ ಅಷ್ಟೇ ನಾವು ನಾವು ಇದು ಇದನ್ನ through out the year maintain ಮಾಡಲ್ಲ.
ಹ್ಞೂ ಹ್ಞೂ
ನಾವು ಇದನ್ನ ಇದನ್ನ ಥ್ರೂ ಔಟ್ the year ಇದು ಮೇಂಟೈನ್ ಮಾಡೋದು ಇದೆ ನಮ್ಮ ಮಿನರಲ್ ಮಿಕ್ಸರ್ ಅಷ್ಟೇ.
ಹ್ಞೂ ಹ್ಞೂ
ನಾವು ಅದನ್ನ ಇಟ್ಕೊಂಡ್ಬಿಟ್ರೆ ಸ ಬೆದಿಗೂ ನಿಂದಿರ್ತವೆ, ಕಟ್ಸೋದ್ರು ನಿಂದಿರ್ತಾವೆ, ಬೆದಿಗೂ ಬರ್ತಾರೆ ಆಟೋಮೆಟಿಕ್.
ಹ್ಞೂ ಹ್ಞೂ.